ಪ್ರಥಮವಾಗಿ ನನ್ನೆಲ್ಲ ವೈದ್ಯ ಮಿತ್ರರಿಗೆ ಮತ್ತು ಸೇನೆ ಅಧ್ಯಕ್ಷ ಕಾರ್ಯಕರ್ತರಿಗೆ, ವಿಶೇಷವಾಗಿ ಬೀದರ್ ಮತ್ತು ಭಾಲ್ಕಿ ನನ್ನೆಲ್ಲ ಕಾರ್ಯಕರ್ತರಿಗೆ ಇವತ್ತು ಈ ಒಂದು ತಿಂಗಳ ಮಾಸಿಕ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ನೇಮಕ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಸರ್ವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತಾ, ಅಭಿನಂದನೆ ಕೂಡ ಸಲ್ಲಿಸುತ್ತಾ, ಇವತ್ತಿನ ದಿನ ನಮ್ಮ ಕೇಂದ್ರ ಕಚೇರಿ ಏಷ್ಯನ್ ಬಿಸ್ನೆಸ್ ಸೆಂಟರ್, ಅಂದರೆ ಏಷ್ಯನ್ ಬಿಸ್ನೆಸ್ ಸೆಂಟರ್ ಕೇಂದ್ರ ಕಚೇರಿಯಲ್ಲಿ ಈಗಾಗಲೇ ಏನದ ಒಂದು ಅದ್ಭುತವಾದಂಥ ಒಂದು ನೂತನ ಪದಾಧಿಕಾರಿಗಳ ಒಂದು ನೇಮಕ ಕಾರ್ಯಕ್ರಮ, ಅಂದರೆ ಬೀದರ್ ಜಿಲ್ಲೆಗೆ ನೂತನವಾಗಿ ಪದಾಧಿಕಾರಿಗಳು ಹಾಗೂ ಭಾಲ್ಕಿ ಜಿಲ್ಲೆಗೆ ನೂತನ ಪದಾಧಿಕಾರಿ ನೇಮಕ ಹಾಗೂ ನಾವು ಪ್ರತಿ ತಿಂಗಳು ನಮ್ಮ ಗ್ರಾಮೀಣ ವೈದ್ಯರ ಸಭೆಯನ್ನು ಕರಿತಾ ಇದ್ದೀವಲ್ಲ, ಆ ಸಭೆ ಕೂಡ ಇದರಲ್ಲಿ ಇವತ್ತು ಎರಡು ಜಂಟಿಯಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾನು ಇನ್ನೊಂದು ಹೇಳಕ್ಕೆ ಬಯಸ್ತಾ ಇದ್ದೀನಿ, ಇವತ್ತೆಲ್ಲ ನನ್ನ ಗ್ರಾಮೀಣ ವೈದ್ಯ ಮಿತ್ರರು ಇಲ್ಲಿ ಕೂಡ ಒಂದು ನೂತನ ಪದಾಧಿಕಾರಿಗಳ ಪಟ್ಟಿ ಕೂಡ, ಅಂದರೆ ಗ್ರಾಮೀಣ ವೈದ್ಯರು ವರ್ಷ ಅವಧಿ ಅವರ ಮುಗಿದ ನಂತರ ಎರಡನೇ ಬಾರಿಗೆ ಏನದ ಇವತ್ತು ಕೆಲವು ಹಳೆಯವರು ಮತ್ತು ಕೆಲವು ಹೊಸಬರನ್ನು ಸೇರಿಸಿ ಇವತ್ತು ಗ್ರಾಮೀಣ ವೈದ್ಯರು ಅಂದ್ರೆ ಕಲ್ಯಾಣ ಕರ್ನಾಟಕ ಮತ್ತು ಅಖಿಲ ಕರ್ನಾಟಕ ಗ್ರಾಮೀಣ ವೈದ್ಯರ ನೂತನ ಪದಾಧಿಕಾರಿಗಳ ಪಟ್ಟಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಾಯಿತು. ಹಾಗಾಗಿ ನಾನು ನೂತನವಾಗಿ ಸಂಘಟನೆಯಲ್ಲಿ ಹುದ್ದೆಯನ್ನು ಅಲಂಕರಿಸಿದಂಥ ನನ್ನೆಲ್ಲ ಗ್ರಾಮೀಣ ವೈದ್ಯ ಮಿತ್ರರಿಗೆ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಸಂಘಟನೆಯಲ್ಲಿ ತಾವು ಶ್ರದ್ಧೆ ನಿಷ್ಠೆಯಿಂದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ತಾವೆಲ್ಲ ಕಾರ್ಯನಿರ್ವಹಿಸಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಾನು ಬೀದರ್ ಜಿಲ್ಲೆ ಮತ್ತು ಭಾಲ್ಕಿ ತಾಲೂಕಿನ ನನ್ನ ವೀರ ಕನ್ನಡಿಗರ ಸೇನೆ ಅಧ್ಯಕ್ಷ ಮತ್ತು ಕಾರ್ಯಕರ್ತರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸಂಘಟನೆಯ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ಶ್ರದ್ಧೆ ನಿಷ್ಠೆಯಿಂದ ನಾಡು ನುಡಿ ಅಭಿವೃದ್ಧಿಗೋಸ್ಕರ ಭ್ರಷ್ಟಾಚಾರದ ವಿರುದ್ಧ ಹಲವಾರು ಬಡವರ ಸಮಸ್ಯೆಗಳಿಗೆ ತಾವೆಲ್ಲ ಶ್ರದ್ಧೆ ನಿಷ್ಠೆಯಿಂದ ಹೋರಾಡಿ ಯಶಸ್ವಿ ಆಗಬೇಕು ಅಂತೇಳಿ ನಾನು ಅವರಲ್ಲಿ ಕೂಡ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇನ್ನೊಮ್ಮೆ ತಮ್ಮೆಲ್ಲ ನನ್ನ ಆತ್ಮೀಯ ಸೋದರರಿಗೂ, ವೈದ್ಯ ಮಿತ್ರರಿಗೂ, ಕಾರ್ಯಕರ್ತರಿಗೂ, ಅಧ್ಯಕ್ಷರಿಗೂ ಮತ್ತು ವಿಶೇಷವಾಗಿ ಮಾಧ್ಯಮ ಮಿತ್ರರು ಕೂಡ ನಾನು ಈ ಎಲ್ಲ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಕೇಂದ್ರ ಕಚೇರಿ ಕಲಬುರಗಿಯಲ್ಲಿ ಇವತ್ತು ವೀರ ಕನ್ನಡಿಗರ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಅಮೃತರಾವ್ ಪಾಟೀಲ್ರವರ ನೇತೃತ್ವದಲ್ಲಿ ಸಭೆಯನ್ನು ಜರುಗಿದೆ. ಈ ಸಭೆಯಲ್ಲಿ ನಮ್ಮ ಬೀದರ್ ಉತ್ತರ ಮತ್ತು ದಕ್ಷಿಣ, ಬೀದರ್ ಜಿಲ್ಲಾ, ಭಾಲ್ಕಿ ಎಲ್ಲ ತಾಲೂಕುಗಳಿಗೆ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದೀವಿ. ಅವರೆಲ್ಲರಿಗೂ ಸನ್ಮಾನ ಕಾರ್ಯಕ್ರಮವನ್ನು ಅಮೃತರಾವ್ ಪಾಟೀಲ್ರವರ ನೇತೃತ್ವದಲ್ಲಿ ನೆರವೇರಿದೆ. ಸಂಘಟನೆಗೆ ನಾವು ಬೆಳೆಸಿದರೆ ನಮಗೆ ಸಂಘಟನೆಯನ್ನು ಫಲ ಕೊಡ್ತದೆ. ಕಳೆದ 7 ವರ್ಷಗಳಿಂದ ಅದರ ಸಂಘಟನೆ ಮತ್ತು ಅದರ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಮಾಡ್ತಕ್ಕಂಥ ಕೆಲಸಕ್ಕೆ ನನಗೆ ಏಷ್ಯನ್ ಇಂಟರ್ನ್ಯಾಷನಲ್ ರಿಸರ್ಚ್ ಯೂನಿವರ್ಸಿಟಿ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದೆ. ಅಲ್ಲದೆ ನಮ್ಮ ಬೀದರ್ ಜಿಲ್ಲಾಡಳಿತ ಈ ವರ್ಷ ದಸರಾ, ಮೈಸೂರು ವಿಶ್ವವಿಖ್ಯಾತ ದಸರಾ ಆಚರಣೆಗೂ ಸಹ ನನಗೆ ವಿಶೇಷ ಅತಿಥಿಯಾಗಿ ಕಳಿಸಿದೆ. ಮತ್ತು ಅಲ್ಲದೆ ಮತ್ತು ಪದ್ಮಶ್ರೀ ಪ್ರಶಸ್ತಿಗೂ ಸಹ ಜಿಲ್ಲಾಡಳಿತ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಜಿಲ್ಲಾಡಳಿತ ಮತ್ತು ಇಂಟೆಲಿಜೆನ್ಸಿ ಏನು ನೋಡ್ತದೆ ಅನ್ನೋ ಈ ಸಂಘಟನೆ ಮುಖಾಂತರ ಏನು ಮಾಡಿದ್ದಾರೆ ಅನ್ನುವುದನ್ನು ವೀಕ್ಷಿಸಿ ವರದಿಯನ್ನು ಕೊಟ್ಟಾಗ ಮಾತ್ರ ನಮ್ಮ ಹೆಸರುಗಳನ್ನು ಶಿಫಾರಸು ಆಗ್ತವೆ. ನಾನು ಕಳೆದ 7 ವರ್ಷಗಳಿಂದ ನನ್ನ ಮೇಲಾಗಲಿ, ನಮ್ಮ ಸಂಘಟನೆ ಕಾರ್ಯಕರ್ತರ ಮೇಲಾಗಲಿ ಯಾವುದೇ ಕೇಸ್ಗಳಾಗಲಿ ದಾಖಲಾಗಿಲ್ಲ. ಎಲ್ಲರಿಗೂ ಸರಿ ಜವಾಬ್ದಾರಿಯುತವಾಗಿ ಸ್ನೇಹಿತರಂತೆ, ನಮ್ಮ ಅಮೃತ್ ಪಾಟೀಲ್ರವರು ಅಣ್ಣನವರು ಹೇಗೆ ಸ್ನೇಹಿತರಾಗಿರ್ತಾರೋ ಅದೇ ಥರ ಆಗಿ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ನಾವು ಸಂಘಟನೆ ಮಾಡೋದ್ರಿಂದ ಇದರ ಪ್ರತಿಫಲ ನಮಗೆ ಸಿಕ್ಕಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಹೊಸ ನೂತನ ಪದಾಧಿಕಾರಿಗಳು ಸಹ ಅದೇ ಕೆಲಸ ಮಾಡ್ತಾರೆ. ಭ್ರಷ್ಟಾಚಾರವನ್ನು ತಡೆಗಟ್ಟಲಿಕ್ಕೆ ಕಡಿವಾಣನ ಹಾಕ್ತೇವೆ ಮತ್ತು ಸರ್ಕಾರಕ್ಕೆ ಸರ್ಕಾರಿ ಸೇವೆಗೆ ಸಂಬಳ ಇದ್ದರೂ ಸಹ ಅವರು ಲಂಚವನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅಂಥ ಅಧಿಕಾರಿಗಳಿಗೆ ಸದೆಬಡಿತಕ್ಕಂಥ ಕೆಲಸ ವೀರ ಕನ್ನಡಿಗರ ಸೈನ್ಯ ಮಾಡ್ತದೆ. ಇದು ಅಲ್ಲದೆ ಕರ್ನಾಟಕ ಪಶು ವೈದ್ಯಕೀಯ ವಿಶ್ವವಿದ್ಯಾನಿಲಯದಲ್ಲಿ ನಡೀತಕ್ಕಂಥ 32 ಕೋಟಿ ಹಗರಣವನ್ನು ಬಯಲಿಗೆಳೆದು ಲೋಕಾಯುಕ್ತರಿಗೆ ಕೊಟ್ಟು ಆ ಕೇಸಿನಲ್ಲಿ ಸಹ ವೀರ ಕನ್ನಡಿಗರ ಸೈನ್ಯ ಜಯವನ್ನು ಸಾಧಿಸಿದೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಡಾಕ್ಟರ್ ಸುಬ್ಬಣ್ಣ ಕರ್ಕನಳ್ಳಿ, ವೀರ ಕನ್ನಡಿಗರ ಸೈನ್ಯ ರಾಜ್ಯ ಸಂಚಾಲಕ.